ಸರ್, ಹೊಸ ಹೊಸ ಸಂಭ್ರಮಾಚರಣೆ ಹೆಂಗ್ ಮಾಡ್ಕೊಂಡ್ರು ಪ್ರದೀಪ್ ಈಶ್ವರ್?
ಏನೂ ಇಲ್ಲ ಸರ್. ಇವತ್ತು ಕಾಲೇಜ್ ಸ್ಟೂಡೆಂಟ್ಸ್ ಇದ್ರೆ ಪಾಠ ಮಾಡ್ತಿದ್ದೆ. ಇವತ್ತು ಅವ್ರಿಗೆ ನ್ಯೂ ಇಯರ್ ಸ್ವಲ್ಪ ಲೀವ್ ಕೊಟ್ಟಿದ್ದೀವಿ. ಅದಕ್ಕೆ ಇಲ್ಲಿ ಬಂದು ಈಗ ನಾನು ನಮ್ಮ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ವಿದೇಶದಲ್ಲಿದ್ದಾರೆ, ಮಿಕ್ಕಿದವ್ರಿಗೆಲ್ಲ ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಡು ಬರ್ಬೇಕು.
2025ರಲ್ಲಿ ಕ್ಷೇತ್ರಕ್ಕೆ ಸಂಬಂಧ ನಿಮ್ಮ ಕನಸುಗಳೇನು ಸರ್?
ಕನಿಷ್ಠ 250 ಕೋಟಿ ಅನುದಾನ ಈ ವರ್ಷ ತರ್ತೀನಿ. ಮೆಡಿಕಲ್ ಕಾಲೇಜ್ದು 300 ಕೋಟಿ ರೂಪಾಯಿ ಬಿಲ್ ಪೆಂಡಿಂಗ್ ಇದೆ, ಅದು ರಿಲೀಸ್ ಮಾಡಿಸ್ಬೇಕು. ನಾನು ಹೇಳ್ತಾ ಇದ್ದೀನಿ, ವಿಷನ್ ಇಟ್ಕೊಂಡು ಮಾಡ್ತಿದ್ದೀನಿ. ಈ ವರ್ಷ SSLC ಮಕ್ಕಳ ಫಲಿತಾಂಶ ಕೊನೆ ವರ್ಷಕ್ಕಿಂತ, ದಯವಿಟ್ಟು ನಾನು ಎಲ್ರಿಗೂ ವಿನಂತಿಸ್ತೀನಿ, ನಾನು ತಾಲೂಕಿಗೆ MLA, ನನ್ನ ತಾಲೂಕ್ ಪರ್ಸೆಂಟೇಜ್ ನೋಡಿ, ಲಾಸ್ಟ್ ಇಯರ್ ತಾಲೂಕ್ ಪೊಸಿಷನ್ ಈ ವರ್ಷ ಏನಾದರೂ ಡಿಫ್ರೆನ್ಸ್, ಅದೊಂದು ಪ್ರಯತ್ನ ಪಡ್ತೀನಿ. ಈಗ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ, ಆಲ್ರೆಡಿ ನಿಮ್ಮ ಗಮನಕ್ಕೆ ಬಂದಿದೆಯಲ್ಲ ಗೊತ್ತಿಲ್ಲ, ಮನೆ ಮನೆಗೆ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಪುರ ಪಂಚಾಯತಿ ಮತ್ತೆ ಮಿಣಕನಗುರ್ಕಿ ಮುದ್ದೇನಹಳ್ಳಿ ಮುಗಿದಿದೆ. ಇನ್ನೊಂದು 2 ತಿಂಗಳಲ್ಲಿ ಮನೆ ಮನೆಗೆ ಹೋಗಿ ಕೊಡ್ತೀವಿ. ಯಾಕೆಂದ್ರೆ ಒಂದಿನ ಅವ್ರ ಕೂಲಿ ಕೆಲಸ ಬಿಟ್ಟು ನಾನೆಲ್ಲ ಪ್ರೋಗ್ರಾಮ್ ಮಾಡಿ ನಾವು ಮಾಡೋ ಬೋರಿಂಗ್ ಭಾಷಣಗಳು ಕೇಳ್ಕೊಂಡು ಮಧ್ಯಾಹ್ನ 4 ಗಂಟೆವರೆಗೂ ಆ ಭಾಷಣಗಳು ಕೇಳಿ ಅದಾಗಬಾರ್ದು ಅಂತ ನಾನೇ ಮನೆ ಮನೆಗೆ ಹೋಗಿ ಕೊಡ್ತಾ ಇದ್ದೀನಿ.
ಸರ್, ಇವತ್ತು ಏನೇನು ಜನರ ಸಮಸ್ಯೆ ಹೇಳ್ಕೊಂಡ್ರು, ಏನು ಪರಿಹಾರ?
ಸರ್, ಅಲ್ಲಿ ಈದ್ಗಾಗೆ ರಸ್ತೆ ಕೇಳಿದ್ರು, ಒಂದು 40 ಲಕ್ಷದವರೆಗೂ ಬೇಕು. ಮತ್ತೆ ಜಾಗದ ತುಂಬ ಸಮಸ್ಯೆ ಇತ್ತು ಹೆಣ್ಮಕ್ಳಲ್ಲಿ ಅಲ್ಲಿ. ಈಗ ತಹಸೀಲ್ದಾರು UO sir ಅಲ್ಲೇ ಸ್ಪಂದಿಸಿದ್ದಾರೆ. ಇನ್ನು ಈ ಊರಲ್ಲಿ ಚರಂಡಿ ಸಮಸ್ಯೆ ಇದೆ, ಮತ್ತೆ ಕೆಲವು ಕೆಲಸದ್ದು ಹೇಳಿದ್ದಾರೆ, ಕೊಡ್ಸೋ ಪ್ರಯತ್ನ ಪಡ್ತಿದ್ದೀನಿ, ಆದಷ್ಟು ಪರಿಹರಿಸ್ತೀನಿ ಸರ್.
ಸರ್, ಆಮೇಲೆ ಸ್ಪೆಡೆಕ್ಸ್ ಉಡಾವಣೆ ಯಶಸ್ವಿಯಾಗಿದೆ, ಅದರಲ್ಲಿ ಚಿಕ್ಕಬಳ್ಳಾಪುರದ ಪಾತ್ರ ವ್ಯಕ್ತವನ್ನು ಮಾಡ್ತಿದ್ದೀನಿ.
ಎಸ್ ನೋಡಿ ಸರ್, ಚಿಕ್ಕಬಳ್ಳಾಪುರದಲ್ಲಿ ಬಹಳ ಪ್ರತಿಭಾನ್ವಿತರಿದ್ದಾರೆ, ಧೈರ್ಯವಂತರಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ ಜಿಲ್ಲೆ ನಮ್ಮದು, CV Rao ಹುಟ್ಟಿದ ಜಿಲ್ಲೆ ನಮ್ಮದು, ಮತ್ತೆ ಭಾರತದಲ್ಲಿ 2 ಭಾರತ ರತ್ನ ಪಡೆದ ಏಕೈಕ ಜಿಲ್ಲೆ ನಮ್ಮದು. ಚರಿತ್ರೆಯಲ್ಲಿ ದೊಡ್ಡ ಇತಿಹಾಸ ಇದೆ ಚಿಕ್ಕಬಳ್ಳಾಪುರದಲ್ಲಿ. ಮತ್ತೆ ನೋಡಿ, ಬಹಳ ರೆವಲ್ಯೂಷನರಿ ಚೇಂಜಸ್ಸು ನಮ್ಮ ಚಿಕ್ಕಬಳ್ಳಾಪುರದವ್ರು ತಂದಿದ್ದಾರೆ. ನಿಮಗೆ ಗೊತ್ತೋ ಇಲ್ಲೋ, ಕರ್ನಾಟಕದಲ್ಲಿ MBBS ಎಂಟ್ರೆನ್ಸ್ಗೆ ಜೀವಶಾಸ್ತ್ರ ಪುಸ್ತಕ ಮೊದಲು ಬರೆದವರು ನಮ್ಮ ಪೆರೇಸಂದ್ರದವರು, PL Seetharama Shastri ಅಂತ, ಪೆರೇಸಂದ್ರ ಲಕ್ಷ್ಮೀನಾರಾಯಣ ಶಾಸ್ತ್ರಿ ಅಂತ. ಎಷ್ಟೋ ವರ್ಷಗಳ ಕಾಲ ಕರ್ನಾಟಕದ ವಿದ್ಯಾರ್ಥಿಗಳು ಅದನ್ನ ಓದ್ಕೊಂಡು ಡಾಕ್ಟರ್ ಆಗಿದ್ದಾರೆ. ಅಂದ್ರೆ ನಮ್ಮ ಜಿಲ್ಲೆಗೆ ಬಹಳ ದೊಡ್ಡ ಇತಿಹಾಸ ಇದೆ ಸರ್. ಇವತ್ತೊಂದು ಉಡಾವಣೆಯಲ್ಲಿ ನಮ್ಮ ಹುಡುಗರು ಓದ್ತಾ ಇದ್ದಾರೆ. ನನಗೂ ಒಂದು ಕನಸಿದೆ ಸರ್, ದೇಶದ ದಿಕ್ಕನ್ನ ಬದಲಿಸೋ ಪ್ರಮುಖರಲ್ಲಿ ನಮ್ಮ ಜಿಲ್ಲೆ ಹುಡುಗರು ಇರಬೇಕು. ಬರುತ್ತೆ ಸರ್, ಒಂದೊಂದೇ ಬರುತ್ತೆ. ನಾವು ಅನ್ಕೊಂಡಿದ್ವಿ ಎಲ್ಲೋ ಪೆರೇಸಂದ್ರದಲ್ಲಿ ಹುಟ್ಟಿದಂಥ ಹುಡುಗರು ಪಾಲಿಸಿ ಮೇಕಿಂಗ್ ಬರ್ತೀವಿ ಅಂತ.
ಸರ್, ಈಗ ಏನು ಸಿಟಿ ರವಿ ನಾವು ಎನ್ಕೌಂಟರ್ ಮಾಡ್ತೀವಿ ಅದೇ ಅಂತ ನಾಟಕ ಆಡ್ತಿದ್ರಲ್ಲ ಸರ್, ಏನ್ ಸರ್?
ಏನಕ್ಕೆ ಮಾಡ್ತೀವಿ ಸರ್? CT Ravi ಅವರು ಸೀನಿಯರ್ ರಾಜಕಾರಣಿ ಇದ್ದಾರೆ, ಅವ್ರು ಕಲ್ಪಿಸ್ಕೊಂತ ಇದ್ದಾರೆ. ಅಲ್ಲ, ಇಂಥ ಆಧುನಿಕ ಸಮಾಜದಲ್ಲಿ ಎನ್ಕೌಂಟ್ರ್ ಎಲ್ಲ ಮಾಡೋಕ್ಕಾಗತ್ತ? ಎನ್ಕೌಂಟ್ರ್ ಎಲ್ಲ ಮಾಡೋಕ್ಕಾಗತ್ತ? ನಾನು CT Ravi ಅವ್ರನ್ನ ಒಂದು ಪ್ರಶ್ನೆ ಕೇಳಿದೆ. 5 ವರ್ಷದಿಂದ ಅವ್ರದೇ ಪಕ್ಷದವರು ಇಲ್ಲಿ MLA ಆಗಿದ್ದರು.
ಸ್ವಲ್ಪ ಇಲ್ಲಿ ನೋಡಿ ಸರ್.
ನನ್ನನ್ನು ಅರೆಸ್ಟ್ ಮಾಡಿದ್ರು ಅವತ್ತು. ನನ್ನನ್ನು 4 ತಾಸು ಸುತ್ತಿ, 4 ಅವರ್ ಸುತ್ತಾಕ್ಸಿ, ಚದನ್ಪುರದಲ್ಲಿ ಕೂರಿಸಿ ಮತ್ತೆ ಸ್ಟೇಷನ್ ಕರ್ಕೊಂಡ್ ಬಂದಿದ್ರು. ನಾವೇನು ಬ್ಲೇಮ್ ಮಾಡಲಿಲ್ವೇ? It's a part of the journey sir. ಈಗ ಅವರು 24 ಅವರಲ್ಲಿ ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು. ಅಲ್ಲಿ ಇನ್ನೊಂದು ಸ್ಟೇಷನ್ ಕರ್ಕೊಂಡು ಹೋಗುವಾಗ ಅಲ್ಲೆಲ್ಲೋ ಒಂದು ಸೈಡ್ ಹಾಕಿರ್ತಾರೆ, ಮಾತಾಡಿರ್ತಾರೆ. ಸೊ ಸಿಟಿ ರವಿ ಅವ್ರ ಅಂತ ಆತಂಕ ಪಡೋದು ಬೇಡ. ಅವರ ಜೀವಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ.
ಸರ್, ಇವತ್ತು ಏನು ಟಿಪ್ಪರ್ಗಳ ಹಾವಳಿ, ನಿನ್ನೆ ಮೊನ್ನೆ ಕೂಡ ಅಧಿಕಾರಿಯಲ್ಲಿ ದೊಡ್ಡ ಪ್ರತಿಭಟನೆ ಮಾಡಿದ್ದಾರೆ. ಧೂಳು ಜಾರ್ತಾ ಇದೆ, ಈಗ ಬ್ಲಾಸ್ಟಿಂಗ್ ಆಗ್ತಾ ಇದೆ, ಸಾಕಷ್ಟು ಸಮಸ್ಯೆ ಫೇಸ್ ಮಾಡ್ತಿದೆ.
ಸುತ್ತಮುತ್ತ ಹಳ್ಳಿ.
ಯಾಕೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗ್ತಿಲ್ವ ಅಂತ ಹೇಳಿ?
ಸರ್, ಇದಿಲ್ಲ, ನಾವು ಆದಷ್ಟು ಕಂಟ್ರೋಲ್ ಮಾಡ್ತಿದೀವಿ. ಕ್ಯಾನ್ಸಲೇಷನ್ ಗೌರ್ಮೆಂಟ್ ಪಾಲಿಸಿಯಲ್ಲಿ ಆಗಬೇಕು. ನೀವು ನೋಡಿ, ಮೊನ್ನೆ ಸೆಷನಲ್ಲಿ ಕೂಡ ನಂದು ಲಿಖಿತ ಉತ್ತರ ಇದೆ, ನಿಮಗೆ ತಲುಪಿಸ್ತೀನಿ. ಕ್ರಷರ್ಸ್ ನಿಲ್ಸೇ ಬಿಡಿ ಅಂತ ಪ್ರಶ್ನೆ ಕೇಳಿದ್ದೀವಿ. ನಾನು ಕೇಳಿರೋ 24 ಪ್ರಶ್ನೆಯಲ್ಲಿ ಇದು ಮೊದಲನೇದು. ಲಿಖಿತ ಉತ್ತರ ಸದನದಿಂದ ಬಂದಿದೆ. ಒಂದಲ್ಲ ಒಂದಿನ ಇವೆಲ್ಲ ನಿಲ್ತವೆ. ನನ್ನ ಕಂಟ್ರೋಲಲ್ಲಿ MLAಗೆ ಏನಾದರೂ, ಮತ್ತೆ ಹೇಳ್ತಾ ಇದ್ದೀನಿ, ನಿಲ್ಸೋ ತಾಕತ್ತು ಪವರ್ ಇದ್ದರೆ ಹೇಳಿ, ಆನ್ the spot ನಿಲ್ಲಿಸ್ತೀನಿ. ಯಾಕಂದರೆ ಈಗ ಅವರು ಸರ್ಕಾರದಲ್ಲಿ ಆಗಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಚಿವರ ಗಮನಕ್ಕೆ ತಂದು ನಿಲ್ಲಿಸ್ತೀನಿ ಸರ್, ಪ್ರಯತ್ನ ಪಡ್ತೀನಿ.
ಯಾಕೆ ಅಧಿಕಾರಿಗಳು ವೈಫಲ್ಯ ಅಂತ ಅನ್ಸುತ್ತೆ.
ಇಲ್ಲ ಸರ್, ಅವ್ರು ಏನು ಹೇಳ್ತಾರೆ, ಕೋರ್ಟ್ಗೆ ಹೋಗ್ಬಿಡ್ತಾರೆ. ಏಕಾಏಕಿ ನಿಲ್ಸಿದ್ರೆ, ನಾನು ಎರಡು ಮೂರು ಸಲ ನಿಲ್ಲಿಸಿದೆ, ಕೋರ್ಟ್ಗೆ ಹೋಗ್ತಾರೆ. ಈಗ ನನಗೆ ಗೊತ್ತು, ನಾನು ಕ್ರಷರ್ಸ್ ಅವ್ರ ಮೇಲೆ ಯಾವಾಗಲೂ ನಾನು ಅಟ್ಯಾಕ್ ಮಾಡ್ತಾನೆ ಇರ್ತೀನಿ. ಬಟ್ ಆದಷ್ಟು ಬೇಗ ನಿಲ್ಸೋ ಪ್ರಯತ್ನ ಪಡ್ತೀವಿ ಸರ್.
ಸರ್, ಅಲ್ಲ ಸರ್, ಅಟ್ಲೀಸ್ಟ್ ಒಂದು ಮಿನಿಮಮ್ ಪಾಲಿಸಿ
ಇದೆ ಸರ್, ಇದೆ. ನೋಡಿ, ಒಂದ್ ಹೇಳ್ತೀನಿ ನೋಡಿ, ಅಷ್ಟು ಟನ್ ಅವ್ರು ಹಾಕಂಗಿಲ್ಲ.
ಓಡಾಡೋದಕ್ಕೆ. ಹೌದು ಸರ್.
ಎಷ್ಟು ದಿನ ಅಂತ ರಿಕ್ರೂಟ್ ಮಾಡಿ ಸೈಡ್ಗೆ ಹಾಕಿಸ್ತೀರಾ? ಈಗ ಅದಕ್ಕೆಲ್ಲ ಒಂದು ಟಫ್ ರೂಲ್ಸ್ ಗೌರ್ಮೆಂಟಲ್ಲೇ ಆಗಬೇಕು ಸರ್. ಇಲ್ಲಿ ಮತ್ತೆ ಏನಾಗಿದೆ, ನಮ್ಮಲ್ಲಿ RTO ಕೊರತೆ ಇದೆ. ಒಬ್ರು ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರು ಚಿಂತಾಮಣಿಯಿಂದ ಬರಬೇಕು. ಈಗ ನಾನು ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಹೇಳಿದ್ದೀನಿ, ಒಬ್ರು ಪರ್ಮನೆಂಟ್ ಕೊಡಿ ಸರ್ ಅಂತ. ಸೊ ಇದನ್ನೆಲ್ಲ ಕಡಿವಾಣ ಹಾಕ್ತೀವಿ ಸರ್, ಆದಷ್ಟು ಬೇಗ ಕಂಟ್ರೋಲ್ ಮಾಡ್ತೀವಿ.
ಸರ್, ಅಂಗವಿಕಲರ ಒಂದು ಪಾಸನ್ನ ರಿನ್ಯೂವಲ್ ಮಾಡ್ಕೋಬೇಕು, ಇಲ್ಲ ಹೊಸ ಪಾಸ್ ತಗೋಬೇಕಂದ್ರೆ ಆರ್.